ಮೈ ಫ್ರೆಂಡ್ಸ್ ವಿಶ್ ಯು ಅ ವೆರಿ ಹ್ಯಾಪಿ ಕ್ರಿಸ್ಮಸ್ ನನ್ನ ಸ್ನೇಹಿತರೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಇಟ್ಸ್ ಟೈಮ್ ಆಫ್ ಸೆಲೆಬ್ರೇಷನ್ ಇದು ಸಂಭ್ರಮದ ಸಮಯ ಟು ಬಿ ಸಮಯ್ ಕ್ರಿಸ್ತನ ಆನಂದ ಹೊಂದಿಕೊಳ್ಳುವಂತ ಪೂರ್ಣವಾಗಿ ನಮ್ಮ ಹೃದಯದಲ್ಲಿ ಕರ್ತನ ಆನಂದಕ್ಕೆ ನಾವು ಕೇಳೋಣವೇ ಕೇಳೋಣವೆನ್ ಲೂಕ ಎರಡು ಹನ್ನೊಂದರಲ್ಲಿ ಫರ್ ಬೋರ್ನ್ ದಿಸ್ಡೇ ಈ ಹೊತ್ತು ನಿಮಗೋಸ್ಕರ ಇನ್ ದ ಸಿಟಿ ನೂರಲ್ಲಿ ಒಬ್ಬ ರಕ್ಷಕನು ಈ ದಿನ ನಾವು ಅದನ್ನು ಸಂಭ್ರಮಿಸುವಾಗ ಹಿಂಟ್ಸ್ ನಮ್ಮ ಜೀವಿತದಲ್ಲಿ ನಿಜವಾಗಿ ಹುಟ್ಟಿ ಬರಲು ಇಷ್ಟಪಡುತ್ತಾನೆ ವಾಟ್ ಹ್ಯಾಪನ್ ಡೇ ಇದು ಕ್ರಿಸ್ಮಸ್ ದಿನದಲ್ಲಿ ನಡೆಯಿತು ಮೈಟ್ ಕಮ್ ಇನ್ ದಾರ್ಮ್ ಇನ್ ದಿಸ್ ವರ್ಲ್ಡ್ ಯಾಕೆ ದೇವರು ಮನುಷ್ಯನ ರೂಪದಲ್ಲಿ ಬರಬೇಕಾಯಿತು ಎಂದು ನೀವು ಕೇಳಬಹುದು ವಾಟ್ ವಾಸ್ ನೀಡ್ ಯಾವ ಅವಶ್ಯಕತೆ ಇತ್ತು ಟು ಬಿ ಅರ್ ಫಾರ್ ನಮಗೋಸ್ಕರ ರಕ್ಷಕನಾಗಿ ಬರಲುಸ್ ಯಾಕೆಂದ್ರೆ ಯಾರು ಆತನ ಜನರನ್ನು ರಕ್ಷಿಸಬಲ್ಲರು ರುಕ್ಷಕನಾಗುತ್ತೇನೆ ಎಂದು ಹೇಳಿದನು ಈ ಅಂಧಕಾರದಿಂದ ನಾನೇ ಅವರಿಗೆ ಹೊರಗೆ ತರುತ್ತೇನೆ ಮನುಷ್ಯನಾಗಿ ಜನಿಸಿದನು ಬಿಕಾಸ್ ಲೈಫ್

ಬಿ ಸೇಫ್ ಹಿಂದಿನ ದಿನಗಳಲ್ಲಿ ಪ್ರಾಣಿಗಳ ರಕ್ತವನ್ನು ಯಜ್ಞ ಮಾಡುತ್ತಿದ್ದರು ಅದರ ಮೂಲಕ ರಕ್ಷಿಸಲ್ಪಡುತ್ತಿದ್ದರು ಎವ್ರಿ ಟೈಮ್ ದ ಸ್ಯಾಕ್ರಿಫೈಸ್ ವಾಸ್ ಮೇಡ್ ದೇರ್ ವುಡ್ ಬಿ ಪ್ರತಿ ಅವರು ಯಜ್ಞ ಅರ್ಪಿಸುವಾಗ ಅಲ್ಲಿ ರಕ್ಷಣೆ ಇರುತ್ತಿತ್ತು ದೇವರು ಕ್ಷಮಿಸುತ್ತಿದ್ದರು ಬಟ್ ತ್ರೂ ಅಲ್ಟಿಮೇಟ್ ಸ್ಯಾಕ್ರಿಫೈಸ್ ಆಫ್ ಗಾಡ್ ದೇವರು ಮನುಷ್ಯನಾಗಿ ಈ ನನ್ನ ಸ್ನೇಹಿತರೇ ನಾವು ಪಾಪದ ಬಂಧನದಿಂದ ರಕ್ಷಿಸಲ್ಪಡುತ್ತೇವೆ ನೀಡ್ ನಾಟ್ ಬಿ ಎನಿ ಮೋರ್ಟ್ ಇನ್ನು ಮುಂದೆ ರಕ್ತ ಚೆಲ್ಲುವುದು ಅವಶ್ಯವಿಲ್ಲ ಎವ್ರಿ ಟೈಮ್ A punishment would come upon us for our sins. <laughs> ಶಿಕ್ಷೆ ಬರುವಾಗ ದಿಸ್ ಬ್ಲಡ್ ಆಫ್ ಗಾಡ್ ವುಡ್ ಸೇ ನೋ ದಿಸ್ ಇಸ್ ಮೈ ಚೈಲ್ಡ್ ಈ ದೇವರ ರಕ್ತ ಹೇಳುತ್ತದೆ ಇಲ್ಲ ನನ್ನ ಮಗನು ಚೈಲ್ಡ್ ಶುಡ್ ಬಿ ಫ್ರೀ ನನ್ನ ಮಗು ಸ್ವತಂತ್ರವಿರಬೇಕು ಐ ಹವ್ ಟೇಕನ್ ದ ಪನಿಶ್ಮೆಂಟ್ ನಾನು ಈ ದಂಡನೆಯನ್ನು ಹೊತ್ತುಕೊಂಡಿದ್ದೇನೆ ಮೈ ಚೈಲ್ಡ್ ಶುಡ್ ಬಿ ನನ್ನ ಮಗುವಿಗೆ ದಂಡನೆ ಆಗಬಾರದು ಅಂಡ್ ಆನ್ ದಿ ಅದರ್ ಸೈಡ್ ಇಟ್ ಫ್ರಮ್ ಅರ್ಸ್ ಇನ್ನೊಂದು ಕಡೆಯಲ್ಲಿ ನಮ್ಮ ಪಾಪದಿಂದ ಅದು ಶುದ್ಧೀಕರಿಸುತ್ತದೆ ದಿಸ್ ಬ್ಲಡ್ ಹ್ಯಾಸ್ ದ ಪವರ್ ಟು ಅಸ್ ಫ್ರಮ್ ನಮ್ಮ ಪಾಪ ಶುದ್ಧೀಕರಿಸುವುದಕ್ಕಾಗಿ ಈ ರಕ್ತಕ್ಕೆ ಮಾತ್ರ ಶಕ್ತಿ ಇದೆ ಅಸ್ ನ್ಯೂ ಮೇಕ್ಸ್ ಹೊಸ ವ್ಯಕ್ತಿಯಾಗಿ ಮಾಡುತ್ತದೆ ಆರ್ ಹಿಯರ್ ಟು ರಿಸೀವ್ ಬ್ಲಡ್ ಆಫ್ ದಿಸ್ ವಂಡರ್ ಸೇವಿ ಈ ಅದ್ಭುತ ರಕ್ಷಕನ ರಕ್ತ ಹೊಂದಿಕೊಳ್ಳಲು ನಾವಿಲ್ಲಿ ಕ್ರಿಸ್ತನು ನಮ್ಮಲ್ಲಿ ಹುಟ್ಟಿದ್ದಾನೆ ಲಾರ್ಡ್ ಜೀಸಸ್ ಕರ್ತನಾದ ದಯವಿಟ್ಟು ಕ್ರಿಸ್ಮಸ್ ಅಲ್ಲಿ ಕ್ಷಮಿಸು ಲೆಟ್ ಅಸ್ ನಾಟ್ ಲಿವ್ ಇನ್ ದಾಟ್ ನಾವು ಕತ್ತಲೆಯಲ್ಲಿ ಜೀವಿಸಬಾರದು ಲೆಟ್ ನಾಟ್ ಬಿ ಶಾಕಲ್ಡ್ ಬೈ ಸನ್ ಪಾಪದ ಸರಪಳಿಯಲ್ಲಿರಬಾರದು ಕರ್ತನೆ ಮೇಕ್ ಅಸ್ ಪರ್ಸ್ ಹೊಸ ವ್ಯಕ್ತಿ

ನಿನ್ನ ಶುದ್ಧ ರಕ್ತಕ್ಕಾಗಿ ಥ್ಯಾಂಕ್ ಯು ಫಾರ್ ಇಟ್ಸ್ ವಾಷಿಂಗ್ ಯುವರ್ ಚಿಲ್ಡ್ರನ್ ನಿನ್ನ ಮಕ್ಕಳನ್ನು ಅದು ಶುದ್ಧಿ ಮಾಡುತ್ತಿದ್ದಕ್ಕಾಗಿ ವಂದನೆ ಕ್ಲೀನ್ಸಿಂಗ್ देम ಶುದ್ಧಿ ಮಾಡುತ್ತಿದ್ದೆ ಅಂಡ್ ಮೇಕಿಂಗ್ ಯು ಬಿ ಬೋರ್ನ್ ಇನ್ ದೆ ಅವರಲ್ಲಿ ಹುಟ್ಟಿ ಬರುವಂತೆ ಮಾಡುತ್ತಿದೆ ದ ಪೀಸ್ ಅಂಡ್ ಜಾಯ್ ಆಫ್ ದ ಲಾರ್ಡ್ ಕರ್ತನ ಶಾಂತಿ ಮತ್ತು ಆನಂದದಿಂದ ಲೆಟ್ देम ಲಿವ್ देयर ಲೈಫ್ ಅವರ ಜೀವಿತ ಮಾಡಲಿ ಇನ್ ಜೀಸಸ್ ನೇಮ್ ಯೇಸುವಿನ ನಾಮದಲ್ಲಿ ಆಮೆನ್ ಅಂಡ್ ಟು ಅಸ್ ನಮಗೋಸ್ಕರ ಜೀಸಸ್ ಇಸ್ ಬೋರ್ನ್ ಟುಡೇ ಇಂದು ಯೇಸು ಹುಟ್ಟಿದ್ದಾರೆ